Hello friends, good afternoon ಎಲ್ಲರಿಗೂ. Welcome back to my channel J V S C vlogs. ಇವತ್ತು ನಾನು ಕಿಟ್ಟು ಪುಟ್ಟು ಸಿನಿಮಾದ ಒಂದು ಹಾಡನ್ನು ಹಾಡ್ತೀನಿ. ಹಾಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಗೂ ಎಸ್ ಜಾನಕಿ ಹಾಡಿರುವಂಥ ಈ ಹಾಡನ್ನು ನಾನೊಬ್ಬಳೇ ಹಾಡ್ತೀನಿ. ನನ್ನ ಧ್ವನಿಯಲ್ಲಿ ಈ ಹಾಡು ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿರಿ. ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾದ ಪ್ರತಿಯೊಂದು ಹಾಡುಗಳು ಸೂಪರ್ ಹಿಟ್ ಆಗಿದ್ದು ಅಂತಲೇ ಹೇಳ್ಬೋದು. ಈ ಹಾಡಲ್ಲಿ ವೈಶಾಲಿ ಕಾಸರವಳ್ಳಿ ಹಾಗೆ ದ್ವಾರಕೀಶ್ ನಟಿಸಿದ್ದಾರೆ. ತುಂಬ ಚೆನ್ನಾಗಿದೆ ಇದು. ಓಕೆ, ಬನ್ನಿ ಇವತ್ತಿನ ಈ ಒಂದು ಸಿನಿಮಾದ ಕಿಟ್ಟು ಪುಟ್ಟು ಸಿನಿಮಾದ ಹಾಡನ್ನು ಸ್ಟಾರ್ಟ್ ಮಾಡೋಣ. ಎಲ್ಲಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ನಾನು ಮೊದಲೇ ಹೇಳಿದಾಗೆ ಸಂಗೀತ ಕಲ್ತಿಲ್ಲ, ಆದರೂ ಹಾಡೋ ಒಂದು ಪ್ರಯತ್ನ. ಓಕೆ, ಬನ್ನಿ ಈಗ ಹಾಡನ್ನ ಶುರು ಮಾಡೋಣ. ಮಾತೊಂದ ಹೇಳುವೆ ಹತ್ತಿರ ಹತ್ತಿರ ಬಾ, ಮುತ್ತೊಂದ ತಂದಿರುವೆ ಮೆತ್ತಗೆ ಮೆತ್ತಗೆ ಬಾ. ಮಾತೊಂದ ಹೇಳುವೆ ಹತ್ತಿರ ಹತ್ತಿರ ಬಾ, ಮುತ್ತೊಂದ ತಂದಿರುವೆ ಮೆತ್ತಗೆ ಮೆತ್ತಗೆ ಬಾ. ಪೋಲಿ ಪೋಲಿ ಕಿರುನಾಡು ಗೊತ್ತಾಂಡು ಗೊತ್ತಾಂಡು ಮಾತೊಂದ ಹೇಳುವೆ ಹತ್ತಿರ ಹತ್ತಿರ ಬಾ, ಮುತ್ತೊಂದ ತಂದಿರುವೆ ಮೆತ್ತಗೆ ಮೆತ್ತಗೆ ಬಾ. ಹತ್ತಿರ ಹತ್ತಿರ ಬಾ, ಮೆತ್ತಗೆ ಮೆತ್ತಗೆ ಬಾ. ಏಹೇ ಆ ಆಹಾ ಹಾ, ಸಂಜೆ ಚಳಿಯಲಿ ನೊಂದೆ ನಿನ್ನ ನೋಡಿ ಬಂದೆ, ನೋಡು ನನ್ನೆದೆ ಹೇಗೆ ನಡುಗಿದೆ, ನಿನಗಾಗಿ ಕೂಗಾಡಿದೆ. ನಿನ್ನೆ ಕರೆದರೆ ಹೋದೆ, ನಾಳೆ ಬಾರೆ ಎಂದೆ, ನನ್ನ ದುಡಿದೆ ದೂರ ಮಾಡಿದೆ, ನನ್ನಾಸೆ ನೀ ತಿಳಿಯದೆ, ನನ್ನಾಸೆ ನೀ ತಿಳಿಯದೆ. ತಪಾಂಡು ತಪಾಂಡು ಮಾತೊಂದ ಹೇಳುವೆ ಹತ್ತಿರ ಹತ್ತಿರ ಬಾ, ಮುತ್ತೊಂದ ತಂದಿರುವೆ ಮೆತ್ತಗೆ ಮೆತ್ತಗೆ ಬಾ. ಹತ್ತಿರ ಹತ್ತಿರ ಬಾ, ಮೆತ್ತಗೆ ಮೆತ್ತಗೆ ಬಾ. ನಾನು ನಲಿಯುವ ಮೀನು ನೋಡಿ ಆಸೆ ಏನು, ನೀನು ದಡದಲ್ಲಿ ನಾನು ನೀರಲಿ, ನಿನ್ನ ಹೇಗೆ ನಾ ಸೇರಲಿ. ನನ್ನ ಚಿನ್ನದ ಮೀನೇ ನೀನು ತುಂಬ ಜಾಣೆ, ನಿನ್ನ ಸೇರುವೆ ಮೀನೇ ಆಗುವೆ, ಜೊತೆಯಲ್ಲೇ ಈಜಾಡುವೆ, ಜೊತೆಯಲ್ಲೇ ಈಜಾಡುವೆ.
ಹೊತ್ತಾಯಿತು ಹೊತ್ತಾಯಿತು ಮಾತೊಂದ ಹೇಳುವೆ, ಹತ್ತಿರ ಹತ್ತಿರ ಬಾ ಮುತ್ತೊಂದ ತಂದಿರುವೆ, ಮೆತ್ತಗೆ ಮೆತ್ತಗೆ ಬಾ, ಹತ್ತಿರ ಹತ್ತಿರ ಬಾ, ಮೆತ್ತಗೆ ಮೆತ್ತಗೆ ಬಾ, ಹತ್ತಿರ ಹತ್ತಿರ ಬಾ, ಮೆತ್ತಗೆ ಮೆತ್ತಗೆ ಬಾ.